ಅದೇ.
ಕಾಣಕ್ಲಿಲ್ಲ ಅಂದ್ರೆ ಹಾವು.
ಎಂತ ಎಂತ ಇದು?
ಸರ್ಪ.
ಸರ್ಪನೆ.
ಅದ್ ತಗೊಂಡೋಗಿ ಅಲ್ಲಿ ಬೈಪಾಸ್.
ಬೈಪಾಸ್ ಹತ್ರ ಕಾಡಿಗೆ ಬಿಟ್ಟು ಬಂದ್ರೆ.
ಅವ ಎಂತ ಬಾಬಾ?
ಸರ್ಪನ ಸರ್ಪನ ಇಲ್ಲೇ ಗೊತ್ತಾಗ್ತಿದೆಯಲ್ಲ.
ಸರ್ಪನೇ, ಹೌದು. ಸರ್ಪ ಸರ್ಪನೇ.
ನಮಸ್ಕಾರ sakaleshpur. ಇವತ್ತ ಏನಂತಂದ್ರೆ sakaleshpurದ ಭಾಗದಲ್ಲಿರುವಂತ ಹೊಸ ಬಸ್ ಸ್ಟ್ಯಾಂಡ್ ಆದಂತ ಈ ಸರ್ಕಾರಿ ಬಸ್ ಸ್ಟ್ಯಾಂಡ್ ಹತ್ತಿರ ಆಟೋ ಸ್ಟ್ಯಾಂಡಿನಲ್ಲಿ ಒಂದು ಚಿಕ್ಕ ಹಾವು, ನಾಗರಹಾವಿನ ಮರಿ ಒಂದು ಆಟೋ ಸ್ಟ್ಯಾಂಡ್ ಒಳಗೆ ಬಂದು ಇಲ್ಲೆಲ್ಲ ಓಡಾಡ್ತಿರುತ್ತೆ.
ಮಳೆಯಲ್ಲಿ ಕಾಣ್ತಿಲ್ಲ.
ಹಾಗಾಗಿ ನಮ್ಮ ಮನುಕುಮಾರ್ ಅಂತ ಆಟೋ ಹುಡುಗ, ಇದೇ ಕುಶಾಲನಗರದ ಹುಡುಗ, ಅದನ್ನ ಆ ಹಾವನ್ನ ಸಂರಕ್ಷಣೆ ಮಾಡಿರೋಂಥ ಒಂದು ಈ ದಿನದಿಂದ ನಮಗೆಲ್ಲ ಭಾರಿ ಖುಷಿಯಾಗಿದೆ. ತುಂಬಾ ಬೆಳಿಗ್ಗೆಯಿಂದ ಇದು ಇದೇ ಜಾಗದಲ್ಲಿ ಓಡಾಡ್ತಾ ಇದ್ದು, ಯಾರ ಕಣ್ಣಿಗೂ ಸಿಗ ಕಾಣ್ತಾ ಇರ್ಲಿಲ್ಲ. ಇವಾಗ ಕಾಣಿಸಿದೆ, ಸಿಕ್ಕಿದೆ. ಅದು ಈ ಹುಡುಗ ಈ ಹಾವನ್ನು ರಕ್ಷಣೆ ಮಾಡಿದ್ದಾನೆ. ಇವರೆಲ್ಲ ಮಲೆನಾಡು ಆಟೋ ಚಾಲಕರು ಹಾಗೂ ಮಾಲೀಕರ ಕಡೆಯಿಂದ ತುಂಬ ಹೃದಯ ಧನ್ಯವಾದಗಳನ್ನ ಹೇಳ್ತೀವಿ ಇವರಿಗೆ.
ಎಲ್ಲರ ಕಾಡಿಗೆ.
ಹಾಗೇನೆ ಈ ಹುಡುಗನಿಗೆ, ಈ ಹುಡುಗನ ಸಾಹಸಕ್ಕೆ, ಧೈರ್ಯಕ್ಕೆ ನಾವೆಲ್ಲ ತುಂಬಾ ಮೆಚ್ಚುಗೆ ವ್ಯಕ್ತಪಡಿಸಿದ್ದೀವಿ. ಹೀಗಾಗಿ ನಮ್ಗೆ ನಮ್ಮ ಆಟೋ ಡಿಪಾರ್ಟ್ಮೆಂಟ್ ಅಲ್ಲಿ ಇಂಥ ಒಂದು ಧೈರ್ಯಶಾಲಿ ಹುಡುಗ ಇದ್ದಾನಂತ ತುಂಬಾ ಗೌರವ ಇದೆ ನಮ್ಗೆ. ನಮಸ್ಕಾರ.